ಇತ್ತ ಯಾರಿಗೆ ಬೇಡವಾದ ಕೂಸು ಆಗಿ ಹೋದ ಕಾರ್ತಿಕ್ ಅಂತ ಹೇಳ್ಬೋದು. ಹೌದು, ಕಾರ್ತಿಕ್ ಕಾಲು ಕೂಡ ಮುರಿದುಕೊಂಡಿದ್ದಾನೆ. ಇದರಿಂದ ಏನೆಲ್ಲ ಆಗಿದೆ ಅಂತ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡಿ. ಆಯ್ತಾ, ಬಿಗ್ ಬಾಸ್ನಲ್ಲಿ ಒಂದು ಮಾತನ್ನು ಹೇಳ್ತಾರೆ ತನಿಷಾ ಮತ್ತು ಸಂಗೀತಗೆ, ನಿಮ್ಮ ಇರೋ ಕೊಟ್ಟಿರೋಂಥ ಪಾಯಿಂಟ್ಸನ್ನು ಇಟ್ಕೊಂಡು ನೀವು ಯಾರನ್ನ ಕೊಂಡ್ಕೋಬೋದು, ಅವ್ರನ್ನ ಬಿಡ್ ಮಾಡಿ ಕೊಂಡ್ಕೋಬೋದು ಅಂತ ಕೂಡ ಹೇಳ್ತಾರೆ. ಸ್ಟ್ರಾಂಗ್ ಪ್ಲೇಯರ್ಸ್ಗಳನ್ನ ಕೊಂಡ್ಕೊಳ್ಳಿ ಅಂತ ಸಹ ಹೇಳ್ತಾರೆ. ಅದರಂತೆ ಎಲ್ಲರಿಗೂ ಕೂಡ ಬಿಡ್ ಮಾಡ್ತೀವಿ ಕೊಂಡ್ಕೊಂತಿರ್ತಾರೆ. ಆ ಸಮಯದಲ್ಲೇ ಕಾರ್ತಿಕ್ ಮಾತ್ರ ಸ್ಕಿಪ್ ಮಾಡಿಬಿಡ್ತಾರೆ ಇಬ್ಬರು ಕೂಡ, ತನಿಷಾ ಒಂದು ಕಡೆ, ಸಂಗೀತ ಒಂದು ಕಡೆ. ಆಗ ತುಕಾಲಿಗೆ ವರ್ತೂರ್ಗೆ ತುಂಬಾ ಬೇಸರ ಆಗುತ್ತೆ. ಆಗ ತುಕಾಲಿ ವರ್ತೂರ್ ಹತ್ರ ಹೇಳ್ತಾನೆ, ನೋಡೋ ಮರಿಯ, ಓಡೋ ಕುದುರೆ ಮಾತ್ರ ಇಲ್ಲಿ ಬೆಲೆ, ಅವನಿಗೆ ಕಾಲು ಏಟಾಯಿತು ಅಂತಂದರೆ ಅವ್ನಿಗೆ 10 ರೂಪಾಯಿಗೂ ಕೂಡ ಬೆಲೆ ಕಟ್ಟಲಿಲ್ಲ ಅಂತ ಹೇಳಿ ಹೇಳಿದಾಗ, ಅಷ್ಟೇ ತುಕಾಲಿ ಇದ್ದವನು ಕಾರ್ತಿಕ್ಕು ಒಂದು ಬಿಡ್ ಮಾಡಿ ಕೂಗಿ ಅಂತಂದಾಗ, ನಮಗೆ ಏಟಾಗಿದೆ, ಏಟಾಗಿರೋನು ಬೇಡ ಅಂತ ತನಿಷಾ ಹೇಳಿದ್ರೆ, ಸಂಗೀತನೂ ಕೂಡ ಸೇಮ್, ನಮಗೂ ಕೂಡ ಏಟಾಗಿರೋನು ಕಟ್ಕೊಂಡು ನಾವೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಓ, ಆಗ ತಾನು ಓಡಾಡ್ತಾನೆ, ನಡೀತಾನೆ ಅಂತ ಹೇಳಿ ಕಾರ್ತಿಕ್ ಎದ್ದು ನಿಲ್ತಿ, ನಡಿಯೋ ನಡಿಯೋ ಅಂತ ಹೇಳಿ ಎದ್ದು ನಿಲ್ಸಕ್ಕೆ ಹೋದಾಗ ಮತ್ತೆ ಕಾರ್ತಿಕ್ ದಡಾರ್ ಅಂತ ಬಿದ್ದೋಗ್ತಾನೆ. ಕಾರ್ತಿಕ್ಗೆ ಕಾಲಿಗೆ ತೀವ್ರವಾದ ಪೆಟ್ಟು ಬಿದ್ದಂಥ ಪರಿಣಾಮ ಕಾಲು ಕೂಡ ಊದಿದೆ. ಆ ಕಾರಣಕ್ಕೆ ಕಾರ್ತಿಕ್ಗೆ ನಿಲ್ಲಕ್ಕೂ ಕೂಡ ಆಗ್ತಿಲ್ಲ. ಅದಕ್ಕಾಗಿ ಕುಂಟು ಕುದುರೆ ಯಾರಿಗೆ ಬೇಕು ಅಂತ ಹೇಳಿ ಸದ್ಯ ಅಣಗಿಸ್ತಿದ್ದಾರೆ ಎಲ್ಲರೂ ಕೂಡ ಅಂತಲೇ ಹೇಳ್ಬೋದು.